ಹಾಯ್, ಎಲ್ರಿಗೂ ನಮಸ್ಕಾರ. ಹಿರಿಯ ಜೀವಗಳಿಗೆ ಗ್ರಾಮ ಹಿರಿಯರ ಕೇಂದ್ರಗಳ ಆಸರೆ, ಗ್ರಾಮ ಹಿರಿಯರ ಕೇಂದ್ರ ಯೋಜನೆಯನ್ನು ಜಾರಿಗೆ ತರಲಾಗಿದೆ. ಅಂದರೆ ಇದು ಏನು ಅಂದರೆ, ಹಳ್ಳಿಗಳಲ್ಲಿ ಹಿರಿಯರಿಗಾಗಿಯೇ ನಮ್ಮ ಹಿರಿಯರು ನಮ್ಮ ಗೌರವ ಎಂಬ ಬೋರ್ಡನ್ನು ಹಾಕಿ ಒಂದು ಕೇಂದ್ರಗಳನ್ನು ಸ್ಥಾಪನೆ ಮಾಡ್ತಾ ಇದ್ದಾರೆ. ಯಾಕಂದರೆ ಗ್ರಾಮೀಣ ಹಿರಿಯರ ಜೀವನಕ್ಕೆ ನೆಮ್ಮದಿಯನ್ನು ತರುವಂತಹ ಉದ್ದೇಶದಿಂದಾಗಿ ನಮ್ಮ ಹಿರಿಯರು ನಮ್ಮ ಗೌರವ ಎಂಬ ಕೇಂದ್ರಗಳನ್ನು ಸ್ಥಾಪಿಸಲಾಗ್ತಿದೆ. ಈಗಾಗಲೇ 60 ಕೇಂದ್ರಗಳು ಇದ್ದಾವೆ. ಇನ್ನು 600ಕ್ಕೂ ಹೆಚ್ಚು ಕೇಂದ್ರಗಳನ್ನು ಸ್ಥಾಪಿಸಬೇಕು ಅನ್ನೋದನ್ನು ಯೋಜನೆಯನ್ನು ಇಟ್ಕೊಂಡಿದ್ದಾರೆ. ಕರ್ನಾಟಕ ಸರ್ಕಾರ ಮತ್ತು ಟಾಟಾ ಕಲಿಕಾ ಟ್ರಸ್ಟ್ ಸೇರಿ ಈ ಯೋಜನೆಯನ್ನು ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಏನಿದು ಈ ಯೋಜನೆ ಅಂದರೆ, ಗ್ರಾಮ ಭಾಗದಲ್ಲಿ ಹಿರಿಯರ ಸಂಖ್ಯೆ, ಹಿರಿಯ ಜೀವಗಳ ಸಂಖ್ಯೆ ಹೆಚ್ಚಾಗಿರೋದ್ರಿಂದ ಅವರಿಗೆ ಮಕ್ಕಳು ಅವ್ರನ್ನ ಚೆನ್ನಾಗಿ ನೋಡ್ಕೋತಾರೋ ಇಲ್ವೋ, ಅವರಿಗೆ ನೆಮ್ಮದಿಯನ್ನು ಬದುಕನ್ನು ನೀಡಬೇಕು ನಾವು ಅನ್ನೋ ಉದ್ದೇಶದಿಂದಾಗಿ ಈ ಯೋಜನೆಯನ್ನು ಜಾರಿಗೆ ತರಲಾಗಿದೆ. ಈ ಕೇಂದ್ರಗಳಲ್ಲಿ ಏನೇನು ಅವರಿಗೆ ಅಭ್ಯಾಸ ಇರ್ತವೆ ಅಂದರೆ, ವ್ಯಾಯಾಮ, ಆರೋಗ್ಯ ತಪಾಸಣೆ, ಭಜನೆ, ಜನ್ಮ ದಿನಾಚರಣೆ ಮತ್ತು ವಿವಿಧ ಸೌಲಭ್ಯಗಳು, ಸರ್ಕಾರಿ ಸೌಲಭ್ಯಗಳ ಮಾಹಿತಿ ಬಗ್ಗೆ ಮಾಹಿತಿಯನ್ನು ನೀಡೋದು, ಸೌಲಭ್ಯಗಳ ಬಗ್ಗೆ ಮಾಹಿತಿಯನ್ನು, ಈ ರೀತಿಯಾಗಿ ಈ ಕೇಂದ್ರಗಳಲ್ಲಿ ಸೌಲಭ್ಯಗಳು ಸಿಗ್ತವೆ ಅಂತ ಹೇಳಿದ್ದಾರೆ. ಮತ್ತು ಸದ್ಯ ಇವು ಕಲ್ಯಾಣ ಕರ್ನಾಟಕದ ಕೊಪ್ಪಳ, ಯಾದಗಿರಿ ಮತ್ತು ಕಲಬುರಗಿ ಜಿಲ್ಲೆಗಳಲ್ಲಿ 60 ಕೇಂದ್ರಗಳನ್ನು ಆರಂಭವಾಗಿವೆ. ಮುಂದಿನ 3 ವರ್ಷಗಳಲ್ಲಿ 600ಕ್ಕೂ ಹೆಚ್ಚು ಕೇಂದ್ರಗಳನ್ನು ಸ್ಥಾಪಿಸುವ ಗುರಿಯನ್ನು ಇದು ಹೊಂದಿದೆ. ಇನ್ನು ಇದರ ಉದ್ದೇಶ ಏನು ಅಂದರೆ, ಗ್ರಾಮೀಣ ಭಾಗದಲ್ಲಿ ಹಿರಿಯರ ನಾಗರಿಕರ ಸಂಖ್ಯೆ ಹೆಚ್ಚಾಗ್ತಾ ಇರೋದ್ರಿಂದ ಅವರಿಗೆ ಒಳ್ಳೆಯ ಜೀವನವನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದ ಈ ಯೋಜನೆಯನ್ನು ಜಾರಿಗೆ ತರಲಾಗಿದೆ. ಇವರಿಗೆ ಸಿಗುವ ಸೌಲಭ್ಯಗಳೇನು ಅಂದರೆ, ಕೇವಲ ಸಾಧಾರಣ ಕಟ್ಟಡಗಳಲ್ಲದೆ ಹಿರಿಯ ನಾಗರಿಕರಲ್ಲಿ ಹೊಸ ಜೀವನೋತ್ಸವವನ್ನು ತುಂಬುವ ವಿಶಿಷ್ಟ ತಾಣಗಳಾಗಿವೆ. ಇವು ಸಾಮಾನ್ಯವಾಗಿ ಸಾಧಾರಣ ಕಟ್ಟಡಗಳಿಂದ ಈ ಕೇಂದ್ರಗಳನ್ನು ಸ್ಥಾಪನೆ ಮಾಡಲಾಗ್ತಿಲ್ಲ. ಹಿರಿಯ ನಾಗರಿಕರಲ್ಲಿ ಒಂದು ಹೊಸ ಹುರುಪು ಇರಬೇಕು, ಜೀವನೋತ್ಸಾಹ ಇರಬೇಕು ಅಂತ ಹೇಳಿ ವಿಶಿಷ್ಟ ತಾಣಗಳನ್ನಾಗಿ ಅವನ್ನ ಮಾರ್ಪಡಿಸುತ್ತಾರೆ ಅಂತ ಹೇಳಿದ್ದಾರೆ. ನಂತರ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಈಗಾಗಲೇ ಕಾರ್ಯನಿರ್ವಹಿಸುತ್ತಿರುವ ಅರಿವು ಕೇಂದ್ರಗಳ, ಅಂದರೆ ಗ್ರಂಥಾಲಯ ಜೊತೆಗೆ ಸಂಯೋಜಿಸಿ ವಿಸ್ತರಿಸಲಾಗಿದೆ. ಗ್ರಂಥಾಲಯಗಳ ಜೊತೆಗೆ ಇವುಗಳನ್ನು ಸಂಯೋಜಿಸಿ ಮಾರ್ಪಡಿಸ್ತಾರೆ, ಇವು ಈ ಕೇಂದ್ರಗಳನ್ನು ಕಟ್ತಾರೆ ಅಂತ ಹೇಳಿದ್ದಾರೆ. ಇನ್ನು ನಂತರ ಹಿರಿಯರ ದೈಹಿಕ ಆರೋಗ್ಯಕ್ಕಾಗಿ ಇಲ್ಲಿ ಯೋಗಾಸನ, ವ್ಯಾಯಾಮ, ಆರೋಗ್ಯ ತಪಾಸಣೆಯನ್ನು ನಡೆಸ್ತಾರೆ ಮತ್ತು ಅವರಿಗೆ ಪೆಡಲ್ ಕಿಟ್ಗಳನ್ನು ಸಹ ಕೊಡ್ತಾರೆ ಅಂತ ಹೇಳಿದ್ದಾರೆ. ಇನ್ನು ವೃದ್ಧರ ಮಾನಸಿಕ ಉಲ್ಲಾಸಕ್ಕಾಗಿ ಈ ಕೇಂದ್ರಗಳಲ್ಲಿ ಪರಸ್ಪರ ಹರಟೆ ಹೊಡೆಯಲು, ಅಂದರೆ ಒಬ್ಬೊಬ್ರಿಗೊಬ್ರು ಮಾತಾಡಲು ಟೈಮು ಮತ್ತು ಹಾಡುಗಳು, ಭಜನೆಗಳನ್ನು, ಹಾಡುಗಳನ್ನು ಹಾಡ್ಬೋದು, ಭಜನೆ ಕಾರ್ಯಕ್ರಮಗಳನ್ನು ಮುಕ್ತವಾಗಿ ಮಾಡ್ಬೋದು ಇಲ್ಲಿ ಅಂತ ಅಂದು ಹೇಳಿ ತಿಳಿಸಿದ್ದಾರೆ.
ವಾರದಲ್ಲಿ 4 ದಿನಗಳ ಕಾಲ ಹಿರಿಯರಿಗೆ ಕಿರಿಕಿರಿಯಾಗದಂತೆ ವಿವಿಧ ಆಕರ್ಷಕ ಮತ್ತು ಪೂರಕ ಚಟುವಟಿಕೆಗಳನ್ನು ಇಲ್ಲಿ ಸಹ ಆಯೋಜಿಸಲಾಗ್ತದೆ ಅಂತ ಹೇಳಿದ್ದಾರೆ. ಮತ್ತು ಪ್ರತಿ ಹಿರಿಯ ಜೀವದ ಜನ್ಮದಿನವನ್ನು ಸಹ ಎಲ್ಲರ ಸಮ್ಮುಖದಲ್ಲಿ ಆಚರಿಸುವ ಮೂಲಕ ಅವರಲ್ಲಿ ನಾವಿದ್ದೇವೆ ಎನ್ನುವ ಭರವಸೆ ಮತ್ತು ಗೌರವವನ್ನು ಮೂಡಿಸಲಾಗುತ್ತದೆ ಈ ಕೇಂದ್ರಗಳಲ್ಲಿ ಅಂತ ಹೇಳಿದ್ದಾರೆ. ನಂತರ ಈ ಕೇಂದ್ರಗಳ ಮೂಲಕ ಹಿರಿಯರಿಗೆ ಸಿಗುವ ವಿವಿಧ ಸರ್ಕಾರಿ ಸೌಲಭ್ಯಗಳು ಮತ್ತು ಅಗತ್ಯ ಸೇವೆಗಳ ಬಗ್ಗೆ ಉಪಯುಕ್ತ ಮಾಹಿತಿಯನ್ನು ಆಯಾ ಟೈಮ್ ತಕ್ಕನಾಗಿ ನೀಡಲಾಗ್ತದೆ ಈ ಕೇಂದ್ರಗಳಲ್ಲಿ ಅಂತ ಹೇಳಿದ್ದಾರೆ. ಗ್ರಾಮದ ಹಿರಿಯರು ಈ ಕೇಂದ್ರಗಳನ್ನು ಹೇಗೆ ಸೇರಿಕೊಳ್ಳೋದು ಅಂತಂದರೆ, ಸ್ಥಳೀಯ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಅರಿವು ಕೇಂದ್ರ ಅಂದರೆ ಗ್ರಂಥಾಲಯಗಳಲ್ಲೇ ಇವನು ವಿಸ್ತರಿಸೋದ್ರಿಂದ ಗ್ರಂಥಾಲಯಕ್ಕೆ ಭೇಟಿ ನೀಡಿ ನೀವು ಅಲ್ಲಿ ಅವರ ಹೆಸರನ್ನು ನೋಂದಾಯಿಸ್ಕೊಳ್ಬೇಕು. ನಂತರ ಇದಕ್ಕೆ ಕಡ್ಡಾಯವಾಗಿ 60 ವರ್ಷ ಮೇಲ್ಪಟ್ಟರೆ ಮಾತ್ರ ಸೇರ್ಕೊಳ್ಳೋದಕ್ಕೆ ಅವಕಾಶವನ್ನು ನೀಡಿದ್ದಾರೆ. ನಂತರ ಇದಕ್ಕೆ ಆಧಾರ್ ಕಾರ್ಡ್ ಬೇಕು, ನಿಮ್ಮ ವಯಸ್ಸಿನ ದಾಖಲೆ ನಿಮ್ಮ ನೀಡಿ ಪುರಾವೆಯನ್ನು ನೀಡೋದಕ್ಕಾಗಿ. ನಂತರ ಇಲಾಖೆಯು ಹೊರಡಿಸಿರುವ ಅಧಿಸೂಚನೆಯಂತೆ ಗ್ರಾಮ ಪಂಚಾಯತ್ ಮೂಲಕ ಅರ್ಜಿ ಸಲ್ಲಿಸಬಹುದು. ಇವರನ್ನು ಯಾರು ಅಂದರೆ ಅರ್ಜಿ ಸಲ್ಲಿಸ್ಬೋದು ಗ್ರಾಮ ಪಂಚಾಯತ್ ಮೂಲಕ ಅಂದರೆ, ಇವರನ್ನು ನೋಡಿಕೊಳ್ಳೋದಕ್ಕಾಗಿ ಪ್ರೇರಕರಾಗಿ ಕೆಲಸ ಮಾಡಲು ಬಯಸಿದರೆ ಇವರಿಗೆ ಗೌರವಧನ ಅಂತ ಹೇಳಿ ದುಡ್ಡನ್ನು ನೀಡಲಾಗುತ್ತೆ. ನಂತರ ಇದು ವಾರದಲ್ಲಿ 4 ದಿನಗಳು ಮಾತ್ರ ಕೆಲಸ ಮಾಡುತ್ತೆ. ಅದು ದಿನದ ಮೊದಲಾರ್ಧ ಅಂದರೆ ಬೆಳಗ್ಗೆ ಟೈಮ್, ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಕೆಲಸ ಮಾಡಲಾಗುತ್ತೆ. ಇಲ್ಲಿ ಈ ಕೇಂದ್ರಗಳು ತೆರೆದಿರ್ತವೆ ಅಂತ ಹೇಳಿ ತಿಳಿಸಿದ್ದಾರೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಬೇಕು ಅಂದರೆ ನಿಮ್ಮ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳನ್ನು ಅಂದರೆ PDO ಅವರನ್ನು ಅಥವಾ ಜಿಲ್ಲಾ ಪಂಚಾಯತ್ ಕಚೇರಿಯನ್ನು ಸಂಪರ್ಕಿಸಿ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳಿ ಅಂತ ಹೇಳಿದ್ದಾರೆ. ಈ ಯೋಜನೆ ಬಗ್ಗೆ ನಿಮಗೆ ಹೆಲ್ಪ್ ಆಗಿದ್ದರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ನನ್ನ ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇದೇ ರೀತಿಯಾದಂತಹ ಸರ್ಕಾರಿ ಯೋಜನೆಗಳ ಬಗ್ಗೆ ತಿಳಿದುಕೊಳ್ಳೋದಕ್ಕೆ. Thank you. Thanks for watching.